ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಪರಮ ಪವಿತ್ರವಾದ ಧನುರ್ಮಾಸ ಶುರು ಆಗ್ತಾ ಇದೆ. ಈ ಧನುರ್ಮಾಸ ವ್ರತವನ್ನ ಯಾರು ಬೇಕಾದ್ರೂ ಮಾಡ್ಕೊಳ್ಬಹುದು. ತುಂಬಾ ಜನ ಹೇಳ್ತಾರೆ, ಮದುವೆ ಆಗ್ಬೇಕಾಗಿರ್ತಕ್ಕಂಥವ್ರು, ಸಂತಾನ ಬೇಕಾಗಿರ್ತಕ್ಕಂಥವ್ರು ಈ ಒಂದು ಪೂಜೆಯನ್ನ ವ್ರತವನ್ನ ಮಾಡ್ಕೊಳ್ಬಹುದು, ಈ ಮಾಸವನ್ನ ಉಪಯೋಗಿಸ್ಕೊಳ್ಬಹುದು ಅಂತ. ಆದ್ರೆ ಇದೆಲ್ಲದರ ಜೊತೆಗೂ ಸಹ ಅತ್ಯದ್ಭುತವಾದ ಒಂದು ಫಲಿತವನ್ನ ಕೊಡ್ತಕ್ಕಂಥದ್ದು ಈ ಮಾಸ. ಇದನ್ನ ಶ್ರೀವ್ರತ ಮಾಸ ಅಂತಾನು ಹೇಳ್ತಾರೆ. ಹಾಗಾಗಿ ಯಾರಿಗೆಲ್ಲ ಕಷ್ಟ ಕಾರ್ಪಣ್ಯಗಳಿದೆಯೋ, ದಾರಿದ್ರ್ಯತೆ ಇದೆಯೋ, ಬಡತನ ಇದೆಯೋ, ಅಥವಾ ಕಷ್ಟ ನಷ್ಟಗಳೇ ಆಗ್ತಾ ಇದೆಯೋ, ಹಣಕಾಸಿನ ಒಂದು ಸುಧಾರಣೆ ಆಗ್ಬೇಕು ಅಂತ ಬಯಸ್ತಾರೋ ಅವರೆಲ್ಲರೂ ಸಹ ಧನುರ್ಮಾಸ ಪೂಜೆಯನ್ನ ಮಾಡ್ಕೊಳ್ಬಹುದು. ಶ್ರೀ ಅಂತಂದ್ರೆ ಆ ಮಹಾಲಕ್ಷ್ಮಿ, ಆಕೆ ಎಲ್ಲವನ್ನ ಕೊಡ್ತಕ್ಕಂಥದ್ದು. ವಿಷ್ಣುವನ್ನ ಆರಾಧಿಸುವಂತಹ ಮಾಸ ಇದು. ಯಾರಿಗೆಲ್ಲ ದುಡ್ಡು ಕಾಸಿನ ಸಮಸ್ಯೆ ನಿವಾರಣೆ ಆಗ್ಬೇಕು ಅಂತಾರೋ ಅವರೆಲ್ಲರೂ ಸಹ ಧನುರ್ಮಾಸ ವ್ರತವನ್ನ ತಿಂಗಳ ಪೂರ್ತಿ ಮಾಡ್ಕೊಳ್ಬೋದು, ಅಥವಾ ಇಪ್ಪತ್ತೊಂದು ದಿನ ಮಾಡ್ಕೊಳ್ಬಹುದು, ಇಲ್ಲ ಹನ್ನೊಂದು ದಿನ ಮಾಡ್ಬೋದು, ಹದಿನಾರು ದಿನ ಮಾಡ್ಬೋದು, ಒಂಬತ್ತು ದಿನ ಮಾಡ್ಬೋದು. ಕನಿಷ್ಠ ಒಂದು ದಿನವಾದ್ರೂ ಶುದ್ಧವಾದ ಮನಸ್ಸಿನಿಂದ, ಪರಿಶುದ್ಧವಾದ ಶ್ರದ್ಧೆಯ ಏಕಾಗ್ರತೆಯಿಂದ, ಅಂತಹ ಆಲೋಚನೆಯಿಂದ ಮಾಡಿದಾಗ ವಿಷ್ಣು ಮತ್ತು ಮಹಾಲಕ್ಷ್ಮಿಯ ಅನುಗ್ರಹ ಮಾಡ್ಬಿಡ್ತಾರೆ. ಯಾರಿಗೆಲ್ಲ ಯೋಗ್ಯ ಜೀವನ ಸಂಗಾತಿ ಬೇಕು, ಮದುವೆಗೆ ಹುಡುಗ ಇರ್ಬೋದು, ಹುಡುಗಿ ಇರಬಹುದು, ಸಿಗಬೇಕು, ಯೋಗ್ಯವಾದ ವರನನ್ನ ಅಥವಾ ವಧುವನ್ನ ಪಡಿಬೇಕು ಅಂತ ಆಸೆ ಪಡ್ತಾ ಇದ್ರೆ ಅವರು ಸಹ ಈ ಧನುರ್ಮಾಸ ಪೂಜೆಯನ್ನ ಮಾಡ್ಕೊಳ್ಬಹುದು. ಇದನ್ನ ಶೂನ್ಯ ಮಾಸ ಅಂತಾನೂ ಹೇಳ್ತಾರೆ. ಈ ಒಂದು ಕಾಲದಲ್ಲಿ ವಿಷ್ಣು ಪರಮಾತ್ಮ ಬ್ರಾಹ್ಮಿ ಮುಹೂರ್ತದಲ್ಲಿ ಭೂಲೋಕಕ್ಕೆ ಸಂ ಬಂದು ಸಂಚಾರವನ್ನು ಮಾಡ್ತಾ ಇರ್ತಾರೆ. ಯಾರೆಲ್ಲ ತನ್ನನ್ನ ಆರಾಧಿಸ್ತಾರೆ, ಏನೆಲ್ಲ ಕೇಳ್ಕೊಳ್ತಾ ಇರ್ತಾರೆ. ಯಾಕಂದ್ರೆ ಯೋಗ ನಿದ್ರೆಯಿಂದ ಎದ್ದಿರ್ತಾರಲ್ವ. ನಾವು ಕಾರ್ತಿಕ ಮಾಸದಲ್ಲಿ ಉತ್ಥಾನ ದ್ವಾದಶಿ ಪೂಜೆಯನ್ನ ಮಾಡ್ತೀವಿ. ನಾಲ್ಕು ಮಾಸಗಳಿಂದ ಯೋಗ ನಿದ್ರೆಯಲ್ಲಿರ್ತಕ್ಕಂತಹ ಆ ಪರಮಾತ್ಮ ಯೋಗ ನಿದ್ರೆಯಿಂದ ಎದ್ದಿರ್ತಕ್ಕಂತಹ ದಿನ ಈ ಧನುರ್ಮಾಸದಲ್ಲಿ ಭೂಲೋಕದಲ್ಲಿ ಸಂಚಾರ ಮಾಡಿ ತನ್ನ ಭಕ್ತರಿಗೆಲ್ಲರಿಗೂ ಸಹ ಶ್ರೇಷ್ಠವಾದ ಫಲವನ್ನ ಕೊಡ್ತಕ್ಕಂಥದ್ದು. ಯಾರೆಲ್ಲ ತನ್ನನ್ನು ಅಪೇಕ್ಷಿಸ್ತಾರೋ, ಆರಾಧಿಸ್ತಾರೋ, ವಿಧ ವಿಧವಾಗಿ ಪೂಜಿಸ್ತಾರೋ, ಆಧ್ಯಾತ್ಮಿಕತೆಯಿಂದ, ಏಕಾಗ್ರತೆಯಿಂದ, ಶ್ರದ್ಧೆಯಿಂದ, ನಿಷ್ಠೆಯಿಂದ ಆತನನ್ನು ಆರಾಧಿಸ್ತಾರೋ, ಯಾವ ವಿಚಾರಕ್ಕೆ ಬೇಕು ಅಂತ ಬಯಸ್ತಾರೋ ಆತ ಆಶೀರ್ವಾದವನ್ನ ಮಾಡ್ಬಿಡ್ತಾರೆ. ಅಂತಹ ಆಪದ್ ಬಾಂಧವನಾಗಿರ್ತಕ್ಕಂತಹ, ಕರುಣಾಸಾಗರನಾಗಿರ್ತಕ್ಕಂತಹ ಮಹಾವಿಷ್ಣುವನ್ನ ಪ್ರತಿಯೊಬ್ಬರು ಆರಾಧನೆ ಮಾಡ್ಕೊಳ್ಬೇಕು. ಯಾರಿಗೆಲ್ಲ ಸಂತಾನ ಬೇಕು ಅವರು ಸಹ ಈ ಧನುರ್ಮಾಸದಲ್ಲಿ ನಿಷ್ಠೆಯಿಂದ ಯಾವುದೇ ರೀತಿಯ ಕಲ್ಮಶವಿಲ್ಲದೆ, ಅಪಚಾರ ಮಾಡದೆ ಅಥವಾ ಅನುಮಾನವಿಲ್ಲದೆ ಈ ವ್ರತವನ್ನ ಮಾಡ್ಕೊಳ್ಬಹುದು. ತುಂಬಾ ಸರಳವಾಗಿ ಮಾಡ್ಕೊಳ್ಬಹುದು. ಯಾವುದೇ ರೀತಿಯ ಕಟ್ಟುನಿಟ್ಟಾದ ಒಂದು ಪದ್ಧತಿ, ಆಚಾರ, ಸಂಪ್ರದಾಯ ಅಂತ ಇಟ್ಕೊಳ್ದೆ ಮನಸ್ಸಿನಲ್ಲಿ ಭಗವಂತನನ್ನ ಪ್ರಾರ್ಥನೆ ಮಾಡ್ತಾ ಇಷ್ಟು ದಿವಸ ಯಾವ್ದು ಕೋರಿಕೆಗಳು ನೆರವೇರ್ತಿರೋ ನೆರವೇರಿರೋಲ್ವೋ, ಏನು ಆಗ್ಬೇಕು ಅಂತ ಆಸೆ ಪಡ್ತಾ ಇರ್ತಾರೋ ಅದನ್ನ ಈ ಸಲವಾದ್ರೂ ಸಂಕಲ್ಪವನ್ನ ನಿಷ್ಠೆಯಿಂದ ಮಾಡ್ಕೊಂಡು ಸರಳವಾಗಿ ಒಂದು ಒಳ್ಳೆಯ ಭಕ್ತಿಯಿಂದ ಮನಸ್ಸಿನಿಂದ ಮಾಡ್ಕೊಳ್ಳುವಂತ ಪ್ರಯತ್ನವನ್ನ ಮಾಡಿ. ದುಡ್ಡಿನ ಸಮಸ್ಯೆ ತುಂಬಾ ಜನರಿಗೆ ಇದ್ದೇ ಇರುತ್ತೆ. ಎಲ್ಲರಿಗೂ ಸಾಮಾನ್ಯವಾಗಿ ಕೇಳ್ತಾ ಇದ್ರೆ ಬರೀ ದುಡ್ಡಿನ ಸಮಸ್ಯೆ ಇರುತ್ತೆ. ಇದ್ರೂ ಅದೊಂದು ದೊಡ್ಡ ಸಮಸ್ಯೆನೆ. ಅಂದ್ರೆ ಅವ್ರು ಅನ್ಕೊಂಡಿರೋಷ್ಟು ದುಡ್ಡು ಇರೋದಿಲ್ಲ ಅನ್ನೋದೇ ಒಂದು ದೊಡ್ಡ ತಾಪತ್ರಯ ಆಗ್ಬಿಟ್ಟಿರುತ್ತೆ. ಹಾಗಾಗಿ ಎಷ್ಟಿದ್ರೂ ಸಾಕಾಗೋದಿಲ್ಲ. ಎಲ್ಲರೂ ಸಹ ಇದನ್ನ ಮಾಡ್ಕೊಳ್ಬಹುದು. ಚಿಕ್ಕಂದಿನಿಂದಲೇ ಮಕ್ಕಳಿಗೂ ಸಹ ಇದನ್ನ ಅಭ್ಯಾಸ ಮಾಡಿ. ಒಂದು ಹದಿಮೂರು ವರ್ಷ ಹದಿನೈದು ವರ್ಷ ಮಕ್ಕಳಿರುವಾಗ ಆ ಮಕ್ಕಳ ಕೈನಲ್ಲಿ ಧನುರ್ಮಾಸದ ಪೂಜೆಯನ್ನ ಮಾಡಿಸಿ, ಬೆಳಗ್ಗೆ ಬೇಗ ಎದ್ದು ದೇವರನ್ನ ಸ್ಮರಣೆ ಮಾಡಿ ಅರಳಿಕಟ್ಟೆಯನ್ನು ಸುತ್ತುವಂತಹ ಒಂದು ಮನಸ್ಸು ಅವರಿಗೆ ಬರುವಂತೆ ಅವರನ್ನ ಮನವೊಲಿಸಿ. ಯಾಕಂದ್ರೆ ಈ ವಯಸ್ಸಿನಲ್ಲಿ ಅವ್ರು ಏನೆಲ್ಲ ಮಾಡ್ತಾ ಇರ್ತಾರೋ ಆಗ ಮುಂದೆ ಅವರಿಗೆ ಮದುವೆ ಅಂತ ಸಂದರ್ಭದಲ್ಲಿ ಸಂತಾನ ಅಂತ ಬಂದಾಗ ಅಥವಾ ನೌಕರಿ ಉದ್ಯೋಗ ಏನಿರುತ್ತೆ ಆ ತರದ ತೊಂದರೆಗಳು ಬರೋದಿಲ್ಲ, ಅವ್ರ ಕಷ್ಟಗಳನ್ನ ನೋಡೋದಿಲ್ಲ. ಅದಕ್ಕೋಸ್ಕರ ಇವಾಗ್ಲಿಂದ ಮಾಡ್ತಕ್ಕಂತಹ ಮಾಡಿಸ್ತಕ್ಕಂತಹ ಒಂದು ಪ್ರಯತ್ನವನ್ನ ಮಾಡಿ ಮಕ್ಕಳಿಗೆ ತಿಳಿ ಹೇಳಿಸಿ, ನಾವು ಮಾಡ್ತೀವಿ ನೀವು ಮಾಡಿ ಅಂತ ಹೇಳಿ ಮಕ್ಕಳ ಕೈನಲ್ಲಿ ಮಾಡಿಸಿ. ಯಾವಾಗ ಅಶ್ವತ್ಥ ಕಟ್ಟೆಯ ಪ್ರದಕ್ಷಿಣೆಯನ್ನು ಮಾಡ್ತಾರೋ ಅಥವಾ ನವಗ್ರಹಗಳಿಗೆ ಎಳ್ಳೆಣ್ಣೆಯ ದೀಪವನ್ನ ಹಚ್ತಾರೋ ಅಥವಾ ಎಳ್ಳಿನ ಬತ್ತಿಯನ್ನ ಹಚ್ತಾರೋ, ಬೆಳಗ್ಗೆನೆ ಎದ್ದು ಮನೆ ದೇವರಿಗೆ ಕುಲದೇವರಿಗೆ ಮನೆಯಲ್ಲಿ ಆರಾಧನೆ ಮಾಡ್ತಾರೋ ಅಂಥವರೆಲ್ಲರಿಗೂ ಸಹ ಮುಂದಿನ ಒಂದು ನಾಲ್ಕೈದು ವರ್ಷಗಳಲ್ಲಿ ಸುಸೂತ್ರವಾಗಿ ಎಲ್ಲವೂ ಒಳ್ಳೇದಾಗ್ಬಿಡುತ್ತೆ. ಅಂದ್ರೆ ಜೀವನ ಸೆಟಲ್ ಆಗ್ಬಿಡುತ್ತೆ, ಮತ್ತೆ ಕಷ್ಟ ಪಡೋದು ಬೇಕಾಗಿರೋದಿಲ್ಲ. ಯಾವತ್ತೋ ಕಷ್ಟ ಬಂದಾಗ ಈ ತರಹ ವ್ರತಗಳನ್ನ ಮಾಡಿ ಅಥವಾ ಏನೋ ಆಗ್ಬೇಕು ಅಂತ ಭಗವಂತನಲ್ಲಿ ಪ್ರಾರ್ಥನೆಯನ್ನ ಆವಾಗ ಗೋಗೆರೆದು ಮಾಡೋದಕ್ಕಿಂತ ಸರಳವಾಗಿ ಚೆನ್ನಾಗಿರುವಾಗ್ಲೇ ಮಾಡ್ಕೊಳ್ತಾ ಬರ್ತಾ ಇದ್ರೆ, ಅಂದ್ರೆ ಈ ಮಾಸಗಳೆಲ್ಲ ಬಂದಾಗ ಅದರಂತೆ ನಾವು ಮಾಡ್ತಾ ಹೋದಾಗ ನಮ್ಗೆ ಒಳ್ಳೇದಾಗುತ್ತೆ, ಕೆಟ್ಟದಂತೂ ಆಗೋದಿಲ್ಲ. ಯಾಕಂದ್ರೆ ಯಾವ ಕೋರಿಕೆಯನ್ನು ಇಟ್ಕೊಳ್ಳೋದು ಬೇಡ. ಕೋರಿಕೆ ಇಟ್ಕೊಂಡು ಮಾಡೋದಕ್ಕಿಂತ ಇದು ನಾವು ಮಾಡ್ಬೇಕಾಗಿರೋದು, ಇದು ತುಂಬಾ ಒಳ್ಳೆಯ ಶ್ರೇಷ್ಠವಾದ ದಿನಗಳು, ಶ್ರೇಷ್ಠವಾದ ಸಮಯ, ಅದ್ಭುತ ಒಂದು ಯೋಗ ಇರ್ತಕ್ಕಂಥ ಒಂದು ಸಂದರ್ಭಗಳು ಅಂತ ಹೇಳಿ ನಾವು ಮಾಡ್ತಾ ಹೋದಾಗ, ಯಾವ ಕೋರಿಕೆಗಳನ್ನ ಇಟ್ಕೊಳ್ಳದೆ ಇದ್ದಾಗ ಮುಂದೆ ಬರ್ತಕ್ಕಂತಹ ಜೀವನ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಎಲ್ಲರೂ ಸಹ ಮಾಡ್ಕೊಳ್ಬಹುದು. ಮೂವತ್ತು ದಿನಗಳು ಮಾಡಕ್ಕಾಗ್ಲಿಲ್ಲ ಅಂತಂದ್ರೆ ಒಂದು ದಿನವಾದ್ರೂ ಬೆಳಗ್ಗಿಂದ ರಾತ್ರಿವರೆಗೂ ನಿಷ್ಠೆಯಿಂದ ಪರಮಾತ್ಮನ ಧ್ಯಾನವನ್ನ ಮಾಡಿ, ಮನೆಯಲ್ಲೇ ದೀಪವನ್ನ ಹಚ್ಚಿ. ಅಶ್ವತ್ಥ ಕಟ್ಟೆ ಪ್ರದಕ್ಷಿಣೆ ಮಾಡಕ್ಕಾಗೋದಿಲ್ಲ, ನವಗ್ರಹ ದೇವಸ್ಥಾನ ಇಲ್ಲ, ಬೇರೆ ಯಾವ ದೇವಸ್ಥಾನ ಹತ್ರದಲ್ಲಿಲ್ಲ, ತುಂಬಾ ದೂರ ಹೋಗ್ಬೇಕು, ನಮ್ಮನ್ನ ಕರ್ಕೊಂಡು ಹೋಗೋಕ್ಕೆ ಯಾರು ಇಲ್ಲ, ಅಥವಾ ನಮ್ಮೂರಲ್ಲಿ ಇಲ್ಲ, ಈ ತರ ಏನೆಲ್ಲ ಪ್ರಶ್ನೆಗಳನ್ನ ಹಾಕೊಂತ ಇರ್ತಾರೆ. ಅಥವಾ ಮಾಡ್ಲಿಲ್ಲ ಅಂತಂದ್ರೆ ಏನೋ ಆಗ್ಬಿಡುತ್ತೆ ಅಂತ ಭಯ ಪಡ್ಕೊಳ್ತಾ ಇರ್ತಾರೆ. ಇದೆಲ್ಲ ಗೊಂದಲವನ್ನ ದೂರ ಮಾಡ್ಕೊಳ್ಳಿ. ಯಾವ ಭಯವೂ ಬೇಡ, ಯಾವ ಒಂದು ಕೆಟ್ಟ ಆಲೋಚನೆನೂ ಮಾಡೋದು ಬೇಡ. ಪರಮಾತ್ಮ ಎಲ್ಲ ಕಡೆ ಇರೋದ್ರಿಂದ ಸಾಧ್ಯವಾದ್ರೆ ಅಲ್ಲಿ ಹೋಗಿ ಮಾಡಿ. ಅಂದ್ರೆ ಆ ರೀತಿ ಮಾಡುವಾಗ ಇರ್ತಕ್ಕಂಥ ಭಾವನೆಗಳೇ ಬೇರೆ ಇರುತ್ತೆ. ಅರಳಿ ಕಟ್ಟೆಗೆ ನೀರನ್ನ ಹಾಕ್ತಕ್ಕಂಥದ್ದು, ಅಲ್ಲಿರ್ತಕ್ಕಂತಹ ನಾಗ ದೇವತೆಗಳಿಗೆ ಅಭಿಷೇಕವನ್ನ ಮಾಡಿ ಪ್ರದಕ್ಷಿಣೆಯನ್ನ ಮಾಡ್ತಕ್ಕಂಥದ್ದು, ಅಲ್ಲಿ ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣು ರೂಪಾಯ ಅಗ್ರತೋ ಶಿವರೂಪಾಯ ವೃಕ್ಷರಾಜಾಯತೆ ನಮಃ ಅಂತ ಹೇಳಿ ಮಂತ್ರವನ್ನ ಹೇಳ್ತಾ ಪ್ರಕೃತಿ ಧ್ಯಾನವನ್ನ ಮಾಡ್ತಕ್ಕಂಥದ್ದು, ಬ್ರಹ್ಮ ವಿಷ್ಣು ಮಹೇಶ್ವರನ್ ನೆನೆಸ್ತಕ್ಕಂಥದ್ದು, ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಇಂತಹ ದೇವತೆಗಳನ್ನೆಲ್ಲ ನೆನೆಸಿ ನಾವು ಒಂದು ಶ್ರದ್ಧೆಯಿಂದ ಪೂಜೆಯನ್ನ ಮಾಡ್ಕೊಂಡಾಗ ಅಧಿಕವಾದ ಫಲಿತಗಳಿರುತ್ತೆ. ಅದಾಗ್ಲಿಲ್ಲ ಅಂತಂದ್ರೆ ಮನೆಯಲ್ಲೇ ಅಕ್ಕಿ ಹಿಟ್ಟಿನಿಂದ ದೀಪವನ್ನ ಮಾಡಿ ಲಕ್ಷ್ಮೀನಾರಾಯಣರ ಮುಂದೆ ಆ ದೀಪದಿಂದ ಆರತಿಯನ್ನ ಮಾಡಿ ಬರ್ತಕ್ಕಂತಹ ಶ್ಲೋಕಗಳನ್ನು, ಮಂತ್ರಗಳನ್ನು, ನಾಮಗಳನ್ನ ಹೇಳ್ಕೊಳ್ಳಿ. ಯಾವ್ದು ಹೇಳ್ಕೊಳ್ಬೇಕು ಅನ್ನೋದೇನು ಇಲ್ಲ. ಓಂ ಲಕ್ಷ್ಮೀನಾರಾಯಣಾಯ ನಮಃ ಅಂತನೋ, ಓಂ ನಮೋ ಭಗವತೆ ವಾಸುದೇವಾಯ ಅಂತನೋ, ಅಥವಾ ವಿಷ್ಣು ಸಹಸ್ರನಾಮವನ್ನ ಹೇಳಿ, ಅಥವಾ ಲಕ್ಷ್ಮೀ ಮಂತ್ರಗಳನ್ನ ಹೇಳಿ, ಹೀಗೆ ಯಾವುದು ಬರುತ್ತೋ, ಅಥವಾ ರಾಮನಾಮವನ್ನ, ಕೃಷ್ಣ ಜಪವನ್ನ ಮಾಡಿ, ಯಾವುದು ಮಾಡಿದ್ರೂ ಶ್ರೇಷ್ಠನೇ ಆ ಸಮಯದಲ್ಲಿ. ಒಟ್ಟಿನಲ್ಲಿ ಅಲ್ಲಿ ಶ್ರದ್ಧೆ ಇರಬೇಕು. ಇಲ್ಲಿ ನಾಮಕ್ಕೆ, ಪೂಜೆಗೆ ಅಥವಾ ಇನ್ನೊಂದಕ್ಕೆ ಅಷ್ಟೊಂದು ನಾವು ಮಹತ್ವವನ್ನು ಕೊಡೋದಕ್ಕಿಂತ ಆ ಸಮಯದಲ್ಲಿ, ಬೆಳಗಿನ ಸಮಯದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನವನ್ನ ಮಾಡಿ ಶುಚಿರ್ಭೂತರಾಗಿ ದೇವರ ಮುಂದೆ ಕೂತು ನಿಷ್ಠೆಯಿಂದ ಭಕ್ತಿಯಿಂದ ಪ್ರಾರ್ಥನೆಯನ್ನ ಮಾಡ್ತೀವಲ್ಲ, ಅದೇ ಸಾಕಾಗುತ್ತೆ. ಒಂದು ದೀಪವನ್ನು ಹಚ್ಚೋದು ತುಂಬಾ ಮುಖ್ಯ. ದೀಪಗಳನ್ನ ಹಚ್ಚಿ ನಮಗ್ ಬರ್ತಕ್ಕಂಥ ಸರಳವಾದ ಮಂತ್ರಗಳನ್ನ, ನಾಮ ಜಪಗಳನ್ನ ಮಾಡೋದೇ ಅತ್ಯದ್ಭುತವಾದ ಫಲವನ್ನ ಕೊಡ್ತಕ್ಕಂಥದ್ದು. ಕೋರಿಕೆಗಳು ನಾನಾ ರೀತಿನಲ್ಲಿರುತ್ತೆ. ಕೋರಿಕೆಗಳು ನೆರವೇರ್ಬೇಕು ಅಂತ ಮಾಡೋದು ಒಂದು ರೀತಿ ಆದ್ರೆ, ಏನೂ ಬೇಡ, ಭಗವಂತನನ್ನ ನಾವು ಸೇವಿಸ್ಬೇಕು, ಭಗವಂತನನ್ನ ಆರಾಧಿಸ್ಬೇಕು, ಆಧ್ಯಾತ್ಮಿಕತೆಯಲ್ಲಿ ಇನ್ನೂ ಉನ್ನತ ಮಟ್ಟಕ್ಕೆ ಹೋಗ್ಬೇಕು, ಭಗವಂತನ ಸಾಕ್ಷಾತ್ಕಾರ ಆಗ್ಬೇಕು ಅನ್ನೋರೆಲ್ಲರೂ ಸಹ ಯಾವ ಒಂದು ಕೋರಿಕೆ ಇಲ್ಲದೂ ಸಹ ಮಾಡಬಹುದು. ಎಲ್ಲಾ ರೀತಿಯ ಒಂದು ಅವರು ಇಚ್ಛಿಸಿದ ಫಲಗಳನ್ನ ಪರಮಾತ್ಮ ಕೊಡ್ತಕ್ಕಂಥದ್ದು. ಇದರಲ್ಲಿ ಯಾವುದೇ ಸುಳ್ಳು ಇರೋದಿಲ್ಲ. ಅಷ್ಟು ಅದ್ಭುತವಾದ ಶಕ್ತಿ ಧನುರ್ಮಾಸದಲ್ಲಿ ಇರುತ್ತೆ. ಬ್ರಹ್ಮಾಂಡದಲ್ಲಿ ಅತ್ಯದ್ಭುತವಾದ ಚೈತನ್ಯ ಇರುತ್ತೆ. ಮತ್ತೆ ಈ ಒಂದು ಧನುರ್ಮಾಸದಲ್ಲಿ ಹುಗ್ಗಿಯನ್ನ ಮಾಡಿ ನೈವೇದ್ಯ ಮಾಡೋದು ತುಂಬಾ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಚಳಿಗಾಲ ಇರುತ್ತೆ, ಹೆಸರು ಬೇಳೆ, ಅಕ್ಕಿ, ತುಪ್ಪ ಅಂದ್ರೆ ಕಾಳು ಮೆಣಸನ್ನ ಹಾಕಿ ಅನ್ನವನ್ನ ಮಾಡಿ ನೈವೇದ್ಯವಾಗಿ, ಇದನ್ನ ಖಾರ ಪೊಂಗಲ್ ಅಂತ ಹೇಳ್ತೀವಿ, ಇದನ್ನ ನೈವೇದ್ಯ ಮಾಡ್ತಕ್ಕಂಥದ್ದು. ಹಾಗೆ ಬೆಲ್ಲ, ತುಪ್ಪ, ಅಕ್ಕಿ, ಹೆಸರು ಬೇಳೆ, ಗೋಡಂಬಿ, ಏಲಕ್ಕಿ, ದ್ರಾಕ್ಷಿಯನ್ನ ಹಾಕಿ ಸಿಹಿ ಪೊಂಗಲನ್ನ ಮಾಡಿ ನೈವೇದ್ಯ ಮಾಡಿ ತಾವು ಸೇವನೆ ಮಾಡಿ ಎಲ್ಲರಿಗೂ ಹಂಚಬಹುದು. ಪ್ರತಿದಿನ ಇದನ್ನ ಮಾಡಬಹುದು. ಅಥವಾ ದೇವಸ್ಥಾನದಲ್ಲಿ ಪ್ರಸಾದವನ್ನ ನೈವೇದ್ಯವಾಗಿ ಮಾಡಿಸ್ಕೊಳ್ಬಹುದು, ಎಲ್ಲರಿಗೂ ಹಂಚಬಹುದು. ಮತ್ತೆ ಅಶ್ವತ್ಥ ಕಟ್ಟೆ ಹತ್ರ ಹೋಗಿ ಪೂಜೆ ಮಾಡುವಾಗ ಇದನ್ನ ಮಾಡ್ಬೋದು. ಸಮಯ ಇಲ್ಲ ಅಂತಂದ್ರೆ ಹೆಸರು ಬೇಳಿನ ಒಂದು ಕೋಸಂಬರಿಯನ್ನ ಮಾಡಿ ಅದನ್ನಾದ್ರೂ ಹಂಚಬಹುದು. ಅಥವಾ ಬಾಳೆಹಣ್ಣು ನೈವೇದ್ಯ ಮಾಡಬಹುದು. ಏನಾದ್ರೂ ಸರಿ ಒಂದು ನೈವೇದ್ಯ ಮಾಡಿ ಅದನ್ನು ಸ್ವೀಕಾರ ಮಾಡಿ ಒಳ್ಳೇದಾಗುತ್ತೆ ಅಂತ ನೀವೇ ನೋಡ್ತೀರ. ಆಮೇಲೆ ಅಕ್ಕಿ ಹಿಟ್ಟಿನಿಂದ ದೀಪಗಳನ್ನ ಮಾಡಿ, ಇದು ತುಂಬಾ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಅಕ್ಕಿ ಹಿಟ್ಟು, ಬೆಲ್ಲ, ಹಾಲನ್ನು ಅಥವಾ ಎಳನೀರನ್ನ ಹಾಕಿ ಅದರಿಂದ ದೀಪಗಳನ್ನ ಮಾಡೋದು. ದೀಪವನ್ನ ಮಾಡಿ ಇದರ ಒಂದು ವಿಡಿಯೋವನ್ನ ಮಾಡಿದೀವಿ, ಆ ವಿಡಿಯೋನ ಈ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀವಿ. ಅದರಂತೆ ಅಕ್ಕಿ ಹಿಟ್ಟಿನ ದೀಪವನ್ನ ಮಾಡಿ ದೇವರ ಮುಂದೆ ತುಪ್ಪವನ್ನು ಹಾಕಿ ಹಚ್ಚಿ ನೋಡಿ, ನಿಮ್ಮ ಆಲೋಚನೆಗಳು ಅಷ್ಟು ಶುದ್ಧವಾಗಿರುತ್ತೆ. ಇಲ್ಲಿ ಎಳೆನೀರಿರ್ಬೋದು, ಅಕ್ಕಿ ಹಿಟ್ಟಿರ್ಬೋದು, ಬೆಲ್ಲ ಇರ್ಬೋದು, ಪ್ರತಿ ಒಂದು ಸಹ ಭಗವಂತನ ಆಶೀರ್ವಾದ ಆಗಿರುತ್ತೆ. ಚಂದ್ರನ ಅನುಗ್ರಹ ಸಿಗುತ್ತೆ, ಸೂರ್ಯನ ಆಶೀರ್ವಾದ ಸಿಗುತ್ತೆ. ಹಾಗೆ ಆ ಕಲ್ಪವೃಕ್ಷ ಅಂತ ಹೇಳ್ತಕ್ಕಂಥ ಎಳನೀರಿನಿಂದ ನಮ್ಮ ಇಚ್ಛೆಗಳೆಲ್ಲವೂ ಸಹ ಪೂರೈಸ್ಬಿಡು. ಭಗವಂತ ಎಲ್ಲವನ್ನ ನೋಡ್ತಾ ಇರ್ತಾನೆ. ಇದೆಲ್ಲ ಮಾಡುವಾಗ ನಾಮಸ್ಮರಣೆಯನ್ನು ಮಾಡಿ ಇಪ್ಪತ್ತೊಂದು ದಿನ ಆದ್ರೂ ಕನಿಷ್ಠ ಮಾಡಿ ನಿಮ್ಮ ಕೋರಿಕೆ ನೆರವೇರ್ಬೇಕು ಅನ್ನೋದಾದ್ರೆ. ಇಲ್ಲ ನಮ್ಗೆ ಸಮಯ ಇಲ್ಲ, ನಮ್ಗೆ ಸಾಧ್ಯನೇ ಇಲ್ಲ, ಏನೇನೋ ಸಮಸ್ಯೆಗಳಿದೆ, ಆರೋಗ್ಯ ಸಮಸ್ಯೆನೋ ಬೇರೆ ಯಾವುದೋ ರೀತಿಯ ಸಮಸ್ಯೆಗಳು ಇದೆ, ಮಾಡಕ್ಕಾಗಲ್ಲ, ಮನೆಯಲ್ಲಿ ಒಪ್ಕೊಳ್ಳಲ್ಲ ಅನ್ನೋರು ಒಂದು ದಿನನಾದ್ರೂ ಬೆಳಗ್ಗೆ ಎದ್ದು ಇದನ್ನ ಮಾಡಿ ಆ ದಿನ ಪೂರ್ತಿ ನಿಷ್ಠೆಯಿಂದ ಶ್ರದ್ಧೆಯಿಂದ ನಡ್ಕೊಳ್ಳಿ. ಯಾವ ಒಂದು ಕೆಟ್ಟ ಆಲೋಚನೆ ಬೇಡ, ಯಾರಿಗೂ ಬೈಯೋದು ಬೇಡ, ಯಾವ ತಪ್ಪು ಆಲೋಚನೆ ಮಾಡೋದು ಬೇಡ, ದುಷ್ಟತನ ಬೇಡ, ಹೊಟ್ಟೆ ಕಿಚ್ಚು ಬೇಡ, ಕೋಪ ಬೇಡ, ಯಾವುದು ಬೇಡ. ಅಷ್ಟು ಶ್ರದ್ಧೆಯಿಂದ ಇರಬೇಕು. ಇಲ್ಲಿ ಮೌನವನ್ನ ಆಚರಣೆ ಮಾಡೋದಂತಂದ್ರೆ ಖಂಡಿತ ಅಲ್ಲ. ಯಾಕಂದ್ರೆ ಮೌನ ಆಚರಣೆ ಮಾಡಕ್ ಹೋಗಿ ಒಳಗಡೆ ಇನ್ನಷ್ಟು ಕೋಪ ಕ್ರೋಧವನ್ನು ವ್ಯಕ್ತಪಡಿಸ್ಕೊಳ್ಳೋದು ಬೇಡ. ಉಪವಾಸ ಮಾಡ್ಬೇಕಂದ್ರೆ ಅದು ನಿಮ್ಮ ಇಷ್ಟ, ಉಪವಾಸ ಇರ್ತಿರೋ ಮೌನ ಅದ ಆಚರಣೆ ಮಾಡ್ತಿರೋ, ಆದ್ರೆ ಪ್ರತಿಯೊಂದರಲ್ಲೂ ಶುದ್ಧತೆ ಇರ್ಬೇಕು. ಯಾವುದು ನಾವೇನೋ ಗನಂದಾರಿ ಕೆಲಸ ಮಾಡ್ತಾ ಇದೀವಿ ಅಂತ ಎಲ್ಲರಿಗೂ ಹೇಳ್ಕೊಳ್ಳೋದಾಗ್ಲಿ, ಅಥವಾ ಮಾಡಿದ್ಮೇಲೆ ನಾವು ಮಾಡಿದ್ವಿ ಒಳ್ಳೇದಾಗ್ಬೇಕು ಅಂತ ಬಯಸೋದಾಗ್ಲಿ ಯಾವುದನ್ನು ಮಾಡ್ಬಾರ್ದು. ನಾವು ನಿಷ್ಠೆಯನ್ನ ತೋರಿಸಿದ್ದು, ಭಗವಂತನಲ್ಲಿ ಪ್ರೇಮವನ್ನ ತೋರಿಸ್ತಾ ಇದೀವಿ. ನಿಮ್ಮ ಕೃಪೆ ಇರಬೇಕು, ನಮಗೋಸ್ಕರ ನಾವು ಏನೋ ಒಂದು ಮಾಡಬೇಕು ಅಂತ ಹೇಳಿ ಮಾಡ್ತಾ ಇರ್ತಕ್ಕಂಥದ್ದು. ಈ ಮಾಸದ ಒಂದು ಶ್ರೇಷ್ಠತೆಗೋಸ್ಕರ ನಮ್ಮ ಕೈಲಾಗಿದ್ದು ನಾವು ಮಾಡ್ತಾ ಇರ್ತೀವಿ. ಹಾಗಾದ್ರೆ ಇದರಲ್ಲಿ ಯಾವುದು ದೊಡ್ಡಸ್ತಿಕೆ ಇರಬಾರ್ದು. ಈ ರೀತಿ ಮಾಡಿ ನೋಡಿ. ಮತ್ತೆ ಅರಳಿಕಟ್ಟೆ ಪೂಜೆಯನ್ನು ಮಾಡುವಂಥವ್ರು ಮದುವೆ ವಿಚಾರಕ್ಕೂ, ಸಂತಾನ ವಿಚಾರಕ್ಕೂ, ಅಥವಾ ಒಂದು ಹಣಕಾಸಿನ ಸಮಸ್ಯೆ ನಿವಾರಣೆ ಮಾಡ್ಕೊಳ್ಬೇಕು, ಅಥವಾ ಆರೋಗ್ಯವನ್ನ ಚೆನ್ನಾಗಿ ಇಟ್ಕೊಳ್ಬೇಕು ಅನ್ನೋರು, ಚಳಿಗಾಲ ಇರುತ್ತೆ ನಮ್ಗೆ ಎದ್ದೊಳಕ್ಕಾಗಲ್ಲ ಅಂತ ಅನ್ಕೋಬೇಡಿ. ಈ ಸಮಯದಲ್ಲಿ ಮಾಡಿ ನೋಡಿ. ಕೆಲವರಿಗೆ ಕೆಮ್ಮು ಶೀತ ಆಗಬಹುದು, ಆದರೆ ಮತ್ತೆ ತುಂಬಾ ಚೆನ್ನಾಗಿ ಆರೋಗ್ಯ ಅನ್ನೋದು ಸುಧಾರಣೆ ಆಗ್ಬಿಡುತ್ತೆ. ಮಧ್ಯದಲ್ಲಿ ಯಾರಿಗೋ ಈ ಥಂಡಿ ಕಾಲದಲ್ಲಿ ಇದ್ರೆ ಆಗೋದಿಲ್ಲ ಅಂತವ್ರು ಮನೆಯಲ್ಲೇ ಮಾಡಿ, ಚೆನ್ನಾಗಿರೋರು ಮಾಡಿ, ಹೊರಗಡೆ ದೇವಸ್ಥಾನದಲ್ಲಿ ಅಶ್ವತ್ಥ ಕಟ್ಟೆ ಹತ್ರ ಹೋಗಿ ಮಾಡಿ. ಅಕಸ್ಮಾತ್ ಮಧ್ಯದಲ್ಲಿ ಕೆಮ್ಮು ಶೀತ ಅಂತ ಆದ್ರೆ ಮಧ್ಯದಲ್ಲಿ ಬಿಡಬೇಡಿ, ಪರವಾಗಿಲ್ಲ, ಸರಿ ಹೋಗುತ್ತೆ. ಅದರಿಂದ ಒಳಗಡೆ ಇರ್ತಕ್ಕಂಥ ಎಷ್ಟೋ ಕಲ್ಮಶಗಳು ಆಚೆ ಹೋಗುತ್ತೆ. ಆ ಕೆಮ್ಮು ಶೀತ ಆಗಿರೋದ್ರಿಂದ, ನೆಗಡಿ ಆಗಿರೋದ್ರಿಂದ ಹೊರಗಡೆ ಇರ್ತಕ್ಕಂಥ ಕಫ ಎಲ್ಲ ಬರುತ್ತೆ, ಒಂದು ಕ್ಲೆನ್ಸಿಂಗ್ ಆಗುತ್ತೆ. ಮತ್ತು ದೇಹದಲ್ಲಿ ಒಂದು ಉಲ್ಲಾಸ ಉತ್ಸಾಹ ಅನ್ನೋದು ಬರುತ್ತೆ. ಇನ್ನು ಒಂದು ವರ್ಷದವರೆಗೂ ತುಂಬಾ ಆರೋಗ್ಯವಾಗಿರಬಹುದು. ಆ ಕಲ್ಮಶಗಳ ಟಾಕ್ಸಿನ್ಸ್ ಅನ್ನೋದು ಆಚೆ ಹೋಗ್ಬೇಕು, ಅದ್ರ ಮುಖಾಂತರ ಹೋಗುತ್ತೆ. ಚಳಿ ಅಂತ ಮಲಗಬೇಡಿ, ಎದ್ದು ಮಾಡಿ. ಯಾಕಂದ್ರೆ ಒಂದು ಪ್ರಯತ್ನ ಮಾಡಿದ್ರೆ ಭಗವಂತನ ಒಂದು ಕೃಪೆಗೆ ಒಳಗಾಗ್ಬೇಕಂದ್ರೆ ಸ್ವಲ್ಪ ಸಮಯವನ್ನ ಕೊಡಬೇಕು, ಹಾಗೆ ಸ್ವಲ್ಪ ಉತ್ಸಾಹ ಇರಬೇಕು. ದಿನಾ ಮಲಗೋದು, ದಿನಾ ಮಾಡಿದ್ದೇ ಮಾಡೋದು ಇರುತ್ತೆ. ಸರಿಯಾದ ರೀತಿಯಲ್ಲಿ ಇಂತಹ ಒಂದು ಮಾಸಗಳನ್ನ ಬಳಸ್ಕೊಳ್ಬೇಕು. ವಿಷ್ಣುವಿನ ಮಾಸ ಈ ಧನುರ್ಮಾಸ.
ಹಾಗೆ ಈ ಧನುರ್ಮಾಸದಲ್ಲಿ ವೈಕುಂಠ ಏಕಾದಶಿನೂ ಬರ್ತಕ್ಕಂಥದ್ದು. ಈ ಒಂದು ಮಾಸದಲ್ಲಿ ತಿರುಪತಿನಲ್ಲಿ ಸುಪ್ರಭಾತದ ಬದಲಾಗಿ ಗೋದಾದೇವಿಯ ಒಂದು ಸ್ತೋತ್ರಗಳನ್ನು ಹಾಕ್ತಕ್ಕಂಥದ್ದು. ಗೋದಾದೇವಿ ಅಷ್ಟು ಶ್ರೇಷ್ಠವಾದ ಒಂದು ಭಕ್ತಿಯನ್ನು ಹೊಂದಿರತಕ್ಕಂಥದ್ದು. ಹಾಗಾಗಿ ನಾವು ಸಹ ಅಷ್ಟು ಅಲ್ದಿದ್ರು ಸ್ವಲ್ಪನಾದ್ರೂ ಭಗವಂತನ ಮುಂದೆ ನಮ್ಮ ಒಂದು ಭಕ್ತಿಯನ್ನು ತೋರಿಸುವಂತಹ ಮಾಸ ಇದಾಗಿರುತ್ತೆ. ವೈಕುಂಠ ಏಕಾದಶಿಯ ಬಗ್ಗೆ ಇನ್ನೊಂದು ವಿಡಿಯೋವನ್ನು ಮಾಡಿರ್ತೀವಿ, ಅದನ್ನ ನೋಡಿ. ಈ ಒಂದು ಧನುರ್ಮಾಸ ಡಿಸೆಂಬರ್ ಹದಿನಾರರಿಂದ ಶುರುವಾಗಿ ಜನವರಿನಲ್ಲಿ ಸಂಕ್ರಾಂತಿ ಹಬ್ಬದವರೆಗೂ ಇರುತ್ತೆ. ಇದರ ಒಂದು ಮಹಿಮೆಯನ್ನು ಅರ್ಥಕೊಳ್ಳಿ. ವಿಷ್ಣು ಸಹಸ್ರನಾಮವನ್ನು ಹೇಳಿ, ವಿಷ್ಣುವಿಗೆ ಸಂಬಂಧಪಟ್ಟಂತಹ, ಲಕ್ಷ್ಮಿಗೆ ಸಂಬಂಧಪಟ್ಟಂತಹ ಸ್ತೋತ್ರಗಳನ್ನ ಹೇಳ್ಕೊಳ್ಳಿ. ಕನಕಧಾರ ಸ್ತೋತ್ರ ಹೇಳಿ, ಶ್ರೀ ಸೂಕ್ತವನ್ನ ಹೇಳಿ. ಯಾವುದು ಸಾಧ್ಯವಾಗುತ್ತೋ ಅದನ್ನ ತಪ್ಪದೆ ಮಾಡಿಕೊಂಡು ಅನನ್ಯವಾದ ಭಕ್ತಿಯಿಂದ ಎಲ್ಲವನ್ನ ಪಡ್ಕೊಳ್ಳಿ. ಮುಂದಿನ ವರ್ಷದಷ್ಟೊತ್ತಿಗೆ ಇದೇ ಧನುರ್ಮಾಸವನ್ನ ನೀವು ಯಾವ ಒಂದು ಕೋರಿಕೆಯನ್ನು ಬಯಕೆಯನ್ನು ಇಟ್ಕೊಂಡು ಮಾಡಿರ್ತೀರೋ, ಆಧ್ಯಾತ್ಮದಲ್ಲಿ ಇನ್ನಷ್ಟು ಉನ್ನತಿಯನ್ನು ಪಡಿಬೇಕು ಅಂತ ಆಸೆ ಪಡ್ತಿರ್ತಾರೋ ಅದೆಲ್ಲವೂ ಆಗಿರುತ್ತೆ. ಇದು ಅಪ್ಪಟ ಸತ್ಯ. ಅಮ್ಮನವರ ಕೃಪೆ, ಅಯ್ಯನವರ ಅನುಗ್ರಹ ಆಗಿರುತ್ತೆ. ಇದರಲ್ಲಿ ಯಾವುದೇ ಸಂಶಯ ಇಲ್ಲ. ಪ್ರತಿಯೊಬ್ಬರಿಗೂ ಲಕ್ಷ್ಮೀನಾರಾಯಣರ ಆಶೀರ್ವಾದ ಸಿಗ್ಲಿ. ಸದಾ ಒಳ್ಳೆದನ್ನೇ ಮಾತಾಡ್ತಾ ಇರಿ, ಒಳ್ಳೆದನ್ನೇ ಕೇಳ್ತಾ ಇರಿ, ಒಳ್ಳೆದನ್ನೇ ಮಾಡಿ.